Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಈ ಬಾರಿ ಆರ್ ಸಿ ಬಿಯಲ್ಲಿ ಇಂಗ್ಲೆಂಡ್ನ ಅಂದರೆ ಇಂಗ್ಲೀಷ್ ಪ್ಲೇಯರ್ಸ್ಗಳ ಹಾವಳಿನೇ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ತ್ರೀ ಮೂರ್ತಿಗಳು ಇರುವಂಥ ಆರ್ ಸಿ ಬಿ ಟೀಮಲ್ಲಿ ಅದು ಯಾರ್ಯಾರು ಅಂತ ನಿಮಗೂ ಗೊತ್ತಿರ್ಬೋದು. ಆದರೆ ಅವರ ಸ್ಟ್ಯಾಟ್ ನೋಡ್ತಾ ಇದ್ರೆ ಯಾವ ರೀತಿ ಅವರ ಪರ್ಫಾರ್ಮೆನ್ಸ್ ವೈಸ್ ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡಿದೆ, ಅದೇ ರೀತಿಯಾಗಿ ಇಂಗ್ಲೆಂಡ್ ಪ್ಲೇಯರ್ಸ್ಗಳದ್ದು ಆ ರೀತಿ ಲೆವೆಲ್ ಇದೆ ಅಂತಲೇ ಹೇಳ್ಬೋದಾಗಿದೆ ಈ I P L, ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಫಾರ್ಮೆಟಲ್ಲಿ. ಅದಕ್ಕಾಗಿ ಇಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ ಈ ತ್ರಿಮೂರ್ತಿಗಳನ್ನು ಪಿಕ್ ಮಾಡಿದೆ. ಇವರು ಪಕ್ಕ ಶ್ಯೂರ್ ಆಗಿರುವಂಥ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಇರುವಂಥ ಪ್ಲೇಯರ್ ಆಗಿರೋದ್ರಿಂದ ಈ ಬಾರಿ ನಮ್ಮ ಆರ್ ಸಿ ಬಿ ಇಂಗ್ಲೆಂಡ್ನ ತ್ರಿಮೂರ್ತಿಗಳನ್ನು ಪಿಕ್ ಮಾಡಲಿಕ್ಕೆ ಮೇನ್ ರೀಸನ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ವೈರಲ್ ಕೂಡ ಆಗ್ತಾ ಇದೆ ಇದೇ ಇದೇ ಸಿಚುವೇಶನ್. ಅದು ಯಾವುದಕ್ಕೆ ಆರ್ ಸಿ ಬಿ ಪರ್ಚೇಸ್ ಮಾಡಿರೋದು, ಅದೇ ರೀತಿಯಾಗಿ ಮೊದಲೇ ಎಲ್ಲ ಯಾವ ರೀತಿ ಆರ್ ಸಿ ಬಿ ಹೆಚ್ಚಿನದಾಗಿ ಯಾವ ಟೀಮ್ನ ಪ್ಲೇಯರ್ಸ್ಗಳನ್ನು ಅಂದರೆ ಯಾವ ಸ್ಟೇಟ್ ಸಾರಿ ಕಂಟ್ರಿಯ ಪ್ಲೇಯರ್ಸ್ಗಳನ್ನು ಪರ್ಚೇಸ್ ಮಾಡ್ತಿದ್ರು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ಟಕರನಿಗೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಆರ್ ಸಿ ಬಿ ಇಂಗ್ಲೆಂಡ್ನ ಪ್ಲೇಯರ್ಸ್ಗಳಲ್ಲಿ ಯಾರನ್ನ ಮೊದಲೇದಾಗಿ ಟಾರ್ಗೆಟ್ ಮಾಡಲಿಕ್ಕೆ ಯೋಚನೆ ಮಾಡಿತ್ತು ಅಂತ ಹೇಳಿದರೆ, ಎಸ್ ಬೆಸ್ಟ್ ಪಿಕ್ ಆಗಿ ಇಲ್ಲಿ ಮಾಡಿದ್ದು ಮೊದಲೇದಾಗಿ ಫಿಲ್ ಸಾಲ್ಟ್. ಯಾಕಪ್ಪ ಅಂತ ಹೇಳಿದರೆ ಫಿಲ್ ಸಾಲ್ಟ್ ಅವರ ಇಂಟರ್ನ್ಯಾಷನಲ್ ಫಾರ್ಮೆಟ್, ಅದರಲ್ಲೂ ಹೋದ ಬಾರಿ I F I P ಎಲ್ನಲ್ಲಿ ಯಾವ ರೀತಿ ಕೆ ಕೆ ಆರ್ನಲ್ಲಿ ಧಮಾಕ ಓಪನಿಂಗ್ನ ಕೊಡ್ತಿದ್ರು ಫಿಲ್ ಸಾಲ್ಟ್ ಅವರು. ಅದಕ್ಕಾಗಿ ಇಲ್ಲಿ ನಮ್ಮ ಆರ್ ಸಿ ಬಿ ಶ್ಯೂರ್ ಆಗಿ ಮೈಂಡ್ಸೆಟ್ಟಲ್ಲಿ ಒನ್ನ ಇಟ್ಕೊಂಡು, ಅಂದರೆ ಹಿಟ್ಟಿಂಗ್ ಎಬಿಲಿಟಿ ಮೇನ್ ಆಗಿ ಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಪವರ್ ಪ್ಲೇಲಲ್ಲಿ ವೆರಿ ಹಿಟ್ಟಿಂಗ್ ಎಬಿಲಿಟಿ ಇದ್ದರೆ ಸ್ಕೋರ್ ಬೋರ್ಡ್ ಸಿಕ್ಕಾಪಟ್ಟೆ ಆಗುತ್ತೆ. ಒಂದು ಐವತ್ತರಿಂದ ಅರವತ್ತು ರನ್ ಒಬ್ಬರೇ ಹೊಡೆದು ಬಿಟ್ಟರೆ ಪವರ್ ಪ್ಲೇನಲ್ಲಿ ಆಮೇಲೆ ವಿಕೆಟ್ ಅದು ಟೆನ್ಷನ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ರನ್ ರೇಟ್ ನನ್ನ ಪ್ರಕಾರ ಹತ್ತರಿಂದ ಹನ್ನೊಂದು ರನ್ ರೇಟ್ ಮೇಲೆ ಇರುತ್ತೆ. ಅದಕ್ಕಾಗಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರನ್ನಂಥವ್ರನ್ನ ಆರ್ ಸಿ ಬಿ ಪಿಕ್ ಮಾಡಿದ್ದು. ಮತ್ತೇನಪ್ಪ ಅಂತ ಫ್ಯಾಫ್ ಡುಪ್ಲೆಸಿ ಅವರು ಕೂಡ ಹೋದ ಬಾರಿ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಫ್ಯಾಫ್ ಡುಪ್ಲೆಸಿ ಅವರು ಕೂಡ ಎರಡು ಇಬ್ಬರು ಜನ ಕೂಡ ಒಂದೇ ಥರ ಆಟ ಆಡುವಂಥ ಪ್ಲೇಯರ್. ಅಂದರೆ ಹಿಟ್ಟಿಂಗ್ ಎಬಿಲಿಟಿ ಅಷ್ಟೊಂದು ಇಬ್ಬರಲ್ಲೂ ಇಲ್ಲ ಆಗಿತ್ತು. ಒಂಥರ ಇನ್ನಿಂಗ್ಸ್ನ ಕಟ್ಟುವ ಥರ ಆಟ ಆಡ್ತಿದ್ರು ಇಬ್ಬರು ಕೂಡ ಒಂಥರ. ಈ ಬಾರಿ ಆದರೆ ಫಿಲ್ ಸಾಲ್ಟ್ ಅವರು ಹಿಟ್ಟಿಂಗ್ ಎಬಿಲಿಟಿ ಇದೆ, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಸ್ಲೋ ಆಗಿ ಇನ್ನಿಂಗ್ಸ್ನ ಬಿಲ್ಡ್ ಮಾಡ್ಕೊಂಡು ಕೊನೆ ತನಕ ಆಡುವಂಥ ಕೇಪಬಿಲಿಟಿ ವಿರಾಟ್ ಕೊಹ್ಲಿ ಅವರ ಹತ್ರ ಇದೆ. ಅದಕ್ಕಾಗಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರನ್ನ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈಸಿಯಾಗಿ ಪಿಕ್ ಮಾಡಿದ್ದು ಮೊದಲ ಆಯ್ಕೆಯಾಗಿ ಇಂಗ್ಲೆಂಡಿಂದ. ಅದೇ ರೀತಿಯಾಗಿ ಎರಡನೇ ಆಯ್ಕೆಯಾಗಿ ಇಲ್ಲಿ ಎಸ್ ಲಿವನ್ ಲಿವಿಂಗ್ಸ್ಟನ್ ಹಿಟ್ಟಿಂಗ್ ಎಬಿಲಿಟಿಯಲ್ಲಿ ಮೇನ್ ಆಗಿ will Jacks ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಇಲ್ಲದೇ ಇರೋ ಕಾರಣದಿಂದ ಇಲ್ಲಿ ಲಿವಿಂಗ್ ಲಿವಿಂಗ್ಸ್ಟನ್ ಅವ್ರನ್ನ ಪರ್ಚೇಸ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಅವರಿಬ್ಬರು ಥರವೇ ಸ್ಪಿನ್ ಆಲ್ರೌಂಡರ್ ಒಂದು, ಗನ್ ಫೀಲ್ಡರ್ ಒಂದು, ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ ಲಿವಿಂಗ್ಸ್ಟನ್ ಅವರು. ಯಾವ ರೀತಿ ಸೆಟ್ಲ್ ಆದರೆ ಒಂಥರ ಬೌಲರ್ಸ್ಗಳನ್ನು ತಬ್ಬಿಬ್ಬಾಗಿ ಮಾಡ್ತಾರೋ ಆ ರೀತಿ ಒಂಥರ ಹಿಟ್ಟಿಂಗ್ ಎಬಿಲಿಟಿ ಕ್ಲಿಯರ್ ಕ್ಲಾಸ್ ಆಗಿ ಇದೆ ಅಂತಲೇ ಹೇಳ್ಬೋದಾಗಿದೆ ಲಿವನ್ ಲಿವಿಂಗ್ಸ್ಟನ್ ಅವರಿಂದ. ಮತ್ತೇನಪ್ಪ ಅಂತ ಹೇಳಿದ್ರೆ ಒಂದು ಬಾರಿ ಸೆಟ್ಲ್ ಆದರೆ ಯಾವ ರೀತಿ ಇಲ್ಲಿ will Jacks ಅವರು ಹೋದ ಸೀಸನ್ ಮಾಡಿದ್ರು, ಸೆಟ್ಲ್ ಆದ್ಮೇಲಂತೂ ವಾಂಚೋದು ಒಂದೇ ಕೆಲಸ. ಯಾರೇ ಫಾಸ್ಟ್ ಬೌಲರ್ ಸ್ಪಿನ್ನರ್ ಒಂಥರ ಸ್ಪಿನ್ ಡೆಸ್ಟ್ರಾಯರ್ ಅಂತಾನೆ ಕರೆಯಬಹುದಾಗಿದೆ ಈ ಲಿವನ್ ಲಿವಿಂಗ್ಸ್ಟನ್ ಅವ್ರನ್ನ. ಯಾವುದೇ ಬೌಲರ್ ಅದು ಕೂಡ ಡೆಸ್ಟ್ರಾಯ್ ಮಾಡಾಕ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಧಮಾಕ ಬ್ಯಾಟಿಂಗ್ ಮಾಡುವಂಥ ಲಿವಿಂಗ್ಸ್ಟನ್ ಅವರು. ಹೋದ ಬಾರಿ ಮ್ಯಾಕ್ಸ್ವೆಲ್ ಅವರು ಕೂಡ ಅಷ್ಟೊಂದು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಿದ್ದೆ, ಅಷ್ಟೊಂದು ಏನು ಮಾಡಲಿಲ್ಲ.
ಆದರೆ ಕೊನೆ ಕೊನೆ ಟೈಮಲ್ಲಿ will Jacks ಅವ್ರನ್ನ ನಮ್ಮ ಆರ್ ಸಿ ಬಿ ನಂಬರ್ ಫೋರಲ್ಲಿ ಪ್ರಮೋಟ್ ಮಾಡಿದ್ರಿಂದ ಕೊನೆ ಕೊನೆಯಲ್ಲಿ ಅವರಿಂದಲೇ ವಿನ್ನಿಂಗ್ ರನ್ಸ್ ಸಿಕ್ಕಾಪಟ್ಟೆ ಬಂತು ಅಂತಲೇ ಹೇಳ್ಬೋದು. ಸೆಂಚುರಿ ಕೂಡ ಅವರಿಂದ ಬಂತು. ಆದರೆ ಏನು ಮಾಡಲಿಕ್ಕೂ ಬರಲ್ಲ, ಹೋದ ಬಾರಿ ಆರ್ ಸಿ ಬಿ ಬಿಟ್ಟಿತ್ತು, ಈ ಬಾರಿ ಬಿಟ್ಟಿತ್ತು. ಅವ್ರನ್ನ ಈಸಿಯಾಗಿ ತೆಗೆದುಕೊಳ್ಬೋದಾಗಿತ್ತು, ರಿಟರ್ನ್ ಮಾಡ್ಬೋದಾಗಿತ್ತು. ಎಲ್ರಿಗೂ ಹೋಪ್ಸ್ ಇತ್ತು ಆರ್ ಸಿ ಬಿ ಅವ್ರನ್ನ ರಿಟರ್ನ್ ಮಾಡ್ಬೋದು ಅಂತ. ಆದರೆ ಹೋಪ್ಫುಲ್ ಏನು ಮಾಡಲಿಕ್ಕೂ ಬರಲ್ಲ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಲೆಯಲ್ಲಿ ಏನಿತ್ತು ಅನ್ನೋದು. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಇಲ್ಲಿ ಎಸ್ ಜೋಕೋ ಬೆಥಲ್. ಜೋಕೋ ಬೆಥಲ್ ಎಸ್ ಇಂಗ್ಲೆಂಡ್ನ ಯಂಗ್ಸ್ಟರ್ ಅಂತಲೇ ಹೇಳ್ಬೋದಾಗಿದೆ. ಯಂಗ್ಸ್ಟರ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅನ್ನೋದು ದೊಡ್ಡ, ಯಾವ ರೀತಿ ಹೋದ ಬಾರಿ ಡೆಲ್ಲಿಲಿ ಮೆಗ್ರು ಅವರು ಯಾವ ರೀತಿ ಸಿಕ್ಕಾಪಟ್ಟೆ ಓಪ್ನಿಂಗಲ್ಲಂತೂ ಬಿಂದಾಸಾಗಿ ಆಟ ಆಡುವಂಥ ಓಪ್ನರ್ ಆಗಿ ಯಂಗ್ಸ್ಟರ್ ಆಗಿ ಪರ್ಫಾರ್ಮೆನ್ಸ್ ವೈಸ್ ಮಾಡ್ತಿದ್ರು. ಅದೇ ರೀತಿಯಾಗಿ ಜೋಕೋ ಬೆಥಲ್ ಅವರು ಕೂಡ ಆಲ್ರೌಂಡರ್ ಆಗಿರೋದ್ರಿಂದ ಒಂಥರ ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಇಂಗ್ಲೆಂಡ್ನವರಾಗಿರೋದ್ರಿಂದ. ಇವಾಗ ಜೋಕೋ ಬೆಥಲ್ ಅವರು ಇಂಗ್ಲೆಂಡ್ನ ಸೀನಿಯರ್ ಟೀಮ್ ಕೂಡ ಸೆಲೆಕ್ಟ್ ಆಗ್ತಾ ಇದ್ದಾರೆ. ಆ ರೀತಿ ಅವರ ಪರ್ಫಾರ್ಮೆನ್ಸ್ ವೈಸ್ ಒಂಥರ ಹಿಟ್ಟಿಂಗ್ ಎಬಿಲಿಟಿ ಕೂಡ ಇವ್ರದ್ದು ಕೂಡ ಬೆಂಕಿಯಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಆಲ್ರೌಂಡಿಂಗಲ್ಲಿ ಮೀಡಿಯಂ ಫೇಸರ್ ಅಥವಾ ಸ್ಪಿನ್ನರ್ ಏನೋ ಇರಬೇಕು ನನ್ನ ಪ್ರಕಾರ, ಕರೆಕ್ಟಾಗಿ ನೆನಪಿಲ್ಲ. ಅದೇ ರೀತಿಯಾಗಿ ಜೋಕೋ ಬೆಥಲ್ ಅವರು ಒಂಥರ ಹೋದ ಬಾರಿ ಮೀಡಿಯಂ ಪೇಸರ್ನ ಸಿಕ್ಕಾಪಟ್ಟೆ ಕೊರತೆ ಇತ್ತು ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿಗೆ. ಎಲ್ಲ ಸ್ಪಿನ್ನರ್ಸ್ ಹೆಚ್ಚಿರೋದ್ರಿಂದ ಎಲ್ಲಾದರೂ ಮೀಡಿಯಂ ಅಂದರೆ ಫಾಸ್ಟ್ ಬೌಲಿಂಗ್ ಲೈನಪ್ ಏನಾದರೂ ಪಿಚ್ಚಸ್ ಆ ರೀತಿ ಬಿಹೇವ್ ಆಗ್ತಾಯಿದ್ರು ಅಲ್ಲಿ ಫಾಸ್ಟ್ ಬೌಲರ್ ಯಾರೂ ಇಲ್ಲ ಆಗಿದ್ರು ನಮ್ಮ ಆರ್ ಸಿ ಬಿ ಪರವಾಗಿ. ಆದರೆ ಈ ಬಾರಿ ಜೋಕೋ ಬೆಥಲ್ ಅವರು ಇರೋದ್ರಿಂದ ಒಂಥರ ಫಿನಿಶಿಂಗ್ ರೋಲ್, ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್, ಇನ್ನಿಂಗ್ಸ್ನ ಬಿಲ್ಡ್ ಮಾಡೋದು ಎಲ್ಲದರಲ್ಲೂ ನನ್ನ ಪ್ರಕಾರ ಜೋಕೋ ಬೆಥಲ್ ಅವರು ನೆರವಾಗ್ತಾರೆ ನಮ್ಮ ಆರ್ ಸಿ ಬಿ ಟೀಮ್ಗೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಇಂಗ್ಲೆಂಡ್ ಪರವಾಗಿ ಈ ಮೂರು ಪ್ಲೇಯರ್ಸ್ ತ್ರಿಮೂರ್ತಿಗಳನ್ನು ಆರ್ ಸಿ ಬಿ ಈ ಬಾರಿ ಪರ್ಚೇಸ್ ಮಾಡಿದೆ. ಹೋದ ಬಾರಿ ಅದಕ್ಕೂ ಹೋದ ಬಾರಿ ಎಲ್ಲ ಆರ್ ಸಿ ಬಿ ಹೆಚ್ಚಿನದಾಗಿ ಆಸ್ಟ್ರೇಲಿಯಾ ಪ್ಲೇಯರ್ಸ್ಗಳ ಮೇಲೆ ಒಲವನ್ನು ಹೆಚ್ಚು ತೋರಿಸ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೆ ಆದರೆ ಈ ಬಾರಿ ನಮ್ಮ ಆರ್ ಸಿ ಬಿ ಹೆಚ್ಚಿನದಾಗಿ ಇಂಗ್ಲೆಂಡ್ ಪ್ಲೇಯರ್ಸ್ಗಳನ್ನು ಒಂಥರ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ಸ್ಗಳನ್ನು ಆರ್ ಸಿ ಬಿ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಟಾರ್ಗೆಟ್ ಮಾಡಿ ಅವ್ರನ್ನ ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಹಿಟ್ಟಿಂಗ್ ಎಬಿಲಿಟಿ ಮೇನ್ ಸ್ಟ್ರೆಂತ್ ಆಗುತ್ತೆ ಒಂದು ಟೀಮ್ಗೆ. ಯಾವ ರೀತಿ ಹೋದ ಬಾರಿ S R H, K K R ಎಲ್ಲ ಹಿಟ್ಟಿಂಗ್ ಎಬಿಲಿಟಿನ ಕ್ಲಾಸಾಗಿ ಪ್ರಮೋಟ್ ಮಾಡಿತ್ತು, ಅದೇ ರೀತಿಯಾಗಿ ಈ ಬಾರಿ ನಮ್ಮ R C B batting lineup ಕೂಡ ಸ್ಟ್ರಾಂಗ್ ಇದೆ. ಈ ಮೂರು ಜನ ಆ್ಯಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಬ್ಯಾಟಿಂಗ್ ಲೈನಪ್ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಮಿಡ್ಲ್ ಆರ್ಡರ್ ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್. ನಿಮ್ಗೆ ಏನನ್ಸುತ್ತೆ ನಮ್ಮ ಆರ್ ಸಿ ಬಿಯ ಈ ರೀತಿಯ ಬ್ಯಾಟಿಂಗ್ ಲೈನಪ್ ಅದೇ ರೀತಿಯಾಗಿ ಇಂಗ್ಲೀಷ್ ಪ್ಲೇಯರ್ಸ್ ಅಂದರೆ ಇಂಗ್ಲೆಂಡ್ನ ಪ್ಲೇಯರ್ಸ್ಗಳು ಬಂದಿರೋದ್ರಿಂದ ಒಂಥರ ಸ್ಟ್ರಾಂಗ್ ಆಗಿ ಬ್ಯಾಟಿಂಗ್ ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಕಾಣಿಸ್ತಾ ಇದೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.